ನಮಸ್ಕಾರ ವೀಕ್ಷಕರೇ. ಇಷ್ಟೊಂದು ಜನ ವಿಡಿಯೋಗಳನ್ನ ಕಳಿಸ್ತಾ ಇರ್ತಾರೆ, ನಮ್ಗೆ ಇನ್ಫಾರ್ಮೇಶನ್ ತಿಳಿಸ್ತಾ ಇರ್ತಾರೆ. ತುಂಬಾ thank you very much. ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಳ್ಳೋದಕ್ಕಾಗೋದಿಲ್ಲ, ಮ್ಯಾಚ್ ಆಗುವಂಥ ವಿಷಯಗಳು ಎಷ್ಟೆಷ್ಟು ನಡೀತಾ ಇರುತ್ತೆ. ಇದು ಅರ್ಜೆಂಟೈನಾದಲ್ಲಿ ಆಗ್ತಾ ಇರುವಂಥ ಲ್ಯಾಂಡ್ ಸ್ಲೈಡ್, ಇದ್ರ ಬಗ್ಗೆನೂ ಎಷ್ಟೆಷ್ಟೋ ವಿಡಿಯೋಗಳು ಈಗ ಆಲ್ರೆಡಿ ಓಡಾಡ್ತಾ ಇದೆ ಮಾರ್ಚ್ ತಿಂಗಳಲ್ಲಿ. ಅದರಲ್ಲೂ ಮಾರ್ಚ್ ತಿಂಗಳಲ್ಲಿ ಎಷ್ಟೆಷ್ಟೋ ಕಡೆ ಇಂಪ್ಯಾಕ್ಟ್ಗಳಾಗಿದೆ. ಎಲ್ಲೆಲ್ಲಿ ಅನ್ನೋದಾದ್ರೆ U S A, North America, South America ಎರಡೂ ಕಡೆ ಮೇಜರ್ ಇಂಪ್ಯಾಕ್ಟ್ಗಳಾಗಿದೆ. ಅದರಲ್ಲೂ ಬ್ಲಡ್ ಮೂನ್ ಎಫೆಕ್ಟ್, ಈ ಬ್ಲಡ್ ಮೂನ್ ಎಫೆಕ್ಟ್ ಎಲ್ಲೆಲ್ಲಿ ಆಗಿದೆ ಅಂತ ತಿಳ್ಕೊಳ್ಳೋದಾದ್ರೆ ಅರ್ಜೆಂಟೈನಾ ಆಗಿರ್ಬೋದು, ಯು ಎಸ್ ಎ ಆಗಿರ್ಬೋದು, ಇನ್ನ ಕೆಲವಷ್ಟು ಕೆನಡಾದ ಭಾಗಗಳಲ್ಲಿ ಇಂಥ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಯಾಕೆ ಈ ಜಾಗದಲ್ಲಿ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ, ಇನ್ನೆಲ್ಲೂ ಕೂಡ ಪ್ರಾಬ್ಲಮ್ಗಳೇ ಆಗ್ತಾ ಇಲ್ವಾ ಅಂತ ಎಷ್ಟೆಷ್ಟೋ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ. ನಮ್ ಭಾರತದಲ್ಲಿ ಯಾಕಪ್ಪ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ, ಹೇಳಿರೋ ಯಾವೂ ನಡೀತಾ ಇಲ್ವಲ್ಲ ಅಂತಾನೆ ಜನ ಹೇಳ್ತಾ ಇರೋದು. ಆ ರೀತಿ ನೋಡೋದಾದ್ರೆ ಇದನ್ನೆಲ್ಲ ಬ್ಲಡ್ ಮೂನ್ ಎಫೆಕ್ಟ್ ಅಂತಾನೆ ಕರೆದಿದ್ದಾರೆ. ಏನಿದು ಬ್ಲಡ್ ಮೂನ್ ಎಫೆಕ್ಟ್? ಭೂಮಿನಲ್ಲಿ ಒಂದು ಚಂದ್ರಗ್ರಹಣ ಆಯ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನಾಲ್ಕನೇ ತಾರೀಕು ಈ ಟೈಮ್ನಲ್ಲಿ ಯಾವ್ಯಾವ ದೇಶದಲ್ಲಿ ಈ ಚಂದ್ರಗ್ರಹಣ ವಿಸಿಬಿಲಿಟಿ ಇತ್ತು, ಆ ದೇಶಗಳ ಆ ಟೈಮ್ನ ಹಿಂದೆ ಮುಂದೆ ಕೆಲವಷ್ಟು ಇಂಪ್ಯಾಕ್ಟ್ಗಳು ಆಗಿದೆ. ಬ್ಲಡ್ ಮೂನ್ ಇಂಪ್ಯಾಕ್ಟ್ ಅಂತಾನೆ ಕರೆದಿದ್ದಾರೆ ಇದನ್ನ. ಅದರಲ್ಲಿ ಈ ಚಂದ್ರಗ್ರಹಣ ಅಮೇರಿಕಾದ ಎಷ್ಟೆಷ್ಟೋ ಸ್ಟೇಟ್ಗಳಲ್ಲಿ ಕಾಣಿಸ್ಕೊಳ್ತು. ಇನ್ನ ಅದನ್ನ ಬಿಟ್ಟು ಸೌತ್ ಅಮೆರಿಕಾ, ನಾರ್ತ್ ಅಮೆರಿಕಾ ಎರಡೂ ಕಡೆ ಕಾಣಿಸ್ಕೊಳ್ತು. ಯುರೋಪ್, ಆಫ್ರಿಕಾದ ಕೆಲವೊಂದು ಭಾಗಗಳಲ್ಲಿ ಇದು ಕಾಣಿಸ್ಕೊಳ್ತು. ಈ ಬ್ಲಡ್ ಮೂನ್ ಎಲ್ಲೆಲ್ಲಿ ಕಾಣಿಸ್ಕೊಳ್ತು, ಅದು ನಡೆದಂತ ಸಮಯ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇದ್ಯಾವುದು ಕೂಡ ನಮ್ಮ ದೇಶದಲ್ಲಿ ವಿಸಿಬಲ್ ಇರಲಿಲ್ಲ. ಕೆಲವಷ್ಟು ಗ್ರಹಣ ನಡೆಯೋದ್ರಿಂದ ಇಂಪ್ಯಾಕ್ಟ್ಗಳು ಆಗುತ್ತೆ ಅಂತಾನೆ ಸೈಂಟಿಸ್ಟ್ಗಳು ಕೂಡ ಒಪ್ಕೊಳ್ತಾರೆ. ಆಗಿನ ಕಾಲದಿಂದ ನೀವು ಹಿಸ್ಟ್ರಿಗಳನ್ನ ತೆಗೆದು ನೋಡೋದಾದ್ರೆ ಹೌದು, ಗ್ರಹಣ ನಡೆಯೋದಕ್ಕೆ ಹಿಂದೆ ಮುಂದೆ ಕೆಲವಷ್ಟು ವಿನಾಶಗಳು, ವಿಪತ್ತುಗಳು, ಪ್ರಕೃತಿ ವಿಕೋಪಗಳು ಆಗಿರ್ತವೆ. ಬೇಕಾದ್ರೆ ಸಾಕ್ಷಿಗಳು ನೀವು ಆನ್ಲೈನ್ ಅಲ್ಲಿ ಹುಡುಕಿ ನೋಡ್ಬೋದು. ಅದರಲ್ಲೂ ಈ ಮಾರ್ಚ್ ಹದಿಮೂರು ಹದಿನಾಲ್ಕು ಈ ಟೈಮ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಈ ಟೈಮ್ನಲ್ಲಿ ಗ್ರಹಣ ಬ್ಲಡ್ ಮೂನ್ ಎಫೆಕ್ಟ್ ಅನ್ನೋದಾಯ್ತು. ಈ ಟೈಮ್ನಲ್ಲಿ ಏನೇನಾಯ್ತು ಸುಮ್ಮನೆ ಹಾಗೆ ಹಿಂದೆ ಹೋಗಿ ನೋಡೋದಾದ್ರೆ ಟಾರ್ನೆಡೋ ಇಂಪ್ಯಾಕ್ಟು, ಸುಮಾರು ಒಂದು ಕೋಟಿ ಜನನ ಅಮೆರಿಕಾದಿಂದ ಸ್ಥಳಾಂತರ ಮಾಡ್ಬೇಕಾಯ್ತು. ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಇಂಪ್ಯಾಕ್ಟ್ ಕಾಡ್ತು. ಸುಮಾರು ಹತ್ತರಿಂದ ಹನ್ನೊಂದು ಸ್ಟೇಟು ಇದರಿಂದ ಇಂಪ್ಯಾಕ್ಟ್ ಆಗಿದ್ದು ಅಮೆರಿಕಾದಲ್ಲಿ. ಅದೇ ಲೈನಲ್ಲಿ ಪಾತಲ್ಲಿ ನಾವು ನೋಡೋದಾದ್ರೆ ಅರ್ಜೆಂಟೈನಾ ಕೂಡ ಬರುತ್ತೆ. ಈಗ ಎಕ್ಸಾಂಪಲ್ ಈ ನ್ಯೂಯಾರ್ಕ್ ಆಗ್ಬೋದು, ಈ ಕಡೆ ಇರೋ ಸ್ಟೇಟ್ಗಳೆಲ್ಲ ಮೇಜರ್ ಆಗಿ ಇಂಪ್ಯಾಕ್ಟ್ ಆಯ್ತು. ಅದೇ ಸ್ಟ್ರೈಟ್ ಲೈನಲ್ಲಿ ನಾವು ಕೆಳಗಡೆ ಹೋಗಿ ನೋಡೋದಾದ್ರೆ ಹೆಚ್ಚು ಕಡಿಮೆ ಅರ್ಜೆಂಟೈನಾ ಇದೆಲ್ಲ ಬರುತ್ತೆ. ಈ ಜಾಗದಲ್ಲಿ ಈಗ ಇಂಪ್ಯಾಕ್ಟ್ಗಳನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಟಾರ್ನಡೋ ಇಂಪ್ಯಾಕ್ಟ್ಗೂ ಪ್ಲಸ್ ಇಲ್ಲಾದಂತ ಈ ಮ್ಯಾಸಿವ್ ಲ್ಯಾಂಡ್ ಸ್ಲೈಡ್, ಮಳೆ ಪ್ಲಸ್ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆಯಲ್ಲ, ಇದಕ್ಕೂ ಒಂದಕ್ಕೊಂದು ಸಂಬಂಧ ಇದೆಯಾ ಅನ್ನೋ ಪ್ರಶ್ನೆ ಉಟ್ಬಿಡುತ್ತೆ. ಹೌದು, ಸಂಬಂಧ ಇದೆ. ಈ ಹುಣ್ಣಿಮೆ ಅಮಾವಾಸ್ಯೆ ಟೈಮ್ನಲ್ಲಿ, ಅಮಾವಾಸ್ಯೆ ಬಿಡಿ, ಅದಕ್ಕಿಂತ ಹುಣ್ಣಿಮೆ ಟೈಮ್ನಲ್ಲಿ ಸಮುದ್ರದ ಅಲೆಗಳು ಜಾಸ್ತಿ ಆಗ್ತವೆ. ಕಾರಣ ಭೂಮಿ ಗುರುತ್ವಾಕರ್ಷಣ ಬಲ ಚಂದ್ರನ ಕಡೆಗೆ ಸೆಳೆಯಲ್ಪಡುತ್ತೆ. ಇದಕ್ಕೋಸ್ಕರ ಭೂಮಿನಲ್ಲಿರುವಂತ ಸಮುದ್ರಗಳೆಲ್ಲ ಉಕ್ಕೋದಕ್ಕೆ ಶುರು ಮಾಡುತ್ತೆ. ಅದಕ್ಕೋಸ್ಕರನೇ ಈ ಹುಣ್ಣಿಮೆ ಟೈಮ್ನಲ್ಲಿ ಯಾರು ಕೂಡ ಸಮುದ್ರಕ್ಕೆ ಇಳಿಬೇಡಿ ಮೀನುಗಾರರು ಅಂತ ಎಚ್ಚರಿಕೆ ಕೊಡ್ತಾ ಇರ್ತಾರಲ್ಲ, ಅದೇ ರೀತಿ ಇದು ಕೂಡ ಈಗಾದಂತ ಈ ಬ್ಲಡ್ ಮೂನ್ ಎಫೆಕ್ಟ್, ಚಂದ್ರಗ್ರಹಣ, ಇದರಿಂದ ಆಗಿರೋ ಇಂಪ್ಯಾಕ್ಟೇ ಇದು ಅಂತ ಹೇಳ್ತಾ ಇರೋದು. ಏನೇನಾಗಿದೆ ನೋಡಿದೀವಿ. ಸುಮಾರು ಅಮೇರಿಕಾದಲ್ಲೇ ಎಲ್ಲ ಇಂಪ್ಯಾಕ್ಟ್ಗಳಾಗಿರೋದು. ನಾರ್ತ್ ಅಮೇರಿಕಾ, ಸೌತ್ ಅಮೇರಿಕಾ, ಇನ್ನ ಕೆನಡಾದ ಸ್ವಲ್ಪ ಜಾಗಗಳಲ್ಲಿ, ಅದನ್ನ ಬಿಟ್ಟು ಯುರೋಪಿಯನ್ ಕಂಟ್ರಿಗಳಲ್ಲಿ ಸಣ್ಣ ಪುಟ್ಟ ಬೇರೆ ಬೇರೆ ಅನಾಹುತಗಳು ಆಗ್ತಾ ಇದ್ದಾವೆ, ನೋಡ್ತಾ ಇದೀವಲ್ಲ. ಎಕ್ಸಾಂಪಲ್ ಅರ್ಥ್ಕ್ವೇಕ್ ಆಗ್ಬೋದು, ವಾಲ್ಕೆನೋಗಳು ಉಕ್ತಾ ಇರೋದಾಗ್ಬೋದು, ಈ ತರದ್ದೆಲ್ಲ ಈ ಸರೌಂಡಿಂಗ್ ಅಲ್ಲಿ ಆಗ್ತಾ ಇದ್ದಾವೆ. ಇದೆಲ್ಲ ನಾರ್ಮಲ್ ಬಿಡಿ, ಇದೆಲ್ಲ ಏನ್ ಸ್ಪೆಷಲ್ ಅಲ್ಲ ಅನ್ನೋರು ಇರ್ತೀರಾ. ಆದ್ರೆ ಇದೆಲ್ಲ ಸ್ಪೆಷಲ್ ಆಗಿ ಆಗ್ತಾ ಇರೋದು. ಈಗ ಅಲ್ಲಿ ಆಗ್ತಾ ಇರೋ ಅನಾಹುತಗಳನ್ನ ನೋಡ್ತಾ ಇದ್ರೆ ಜನ ಊರ್ ಬಿಟ್ಟು ಓಡೋಗೋ ಪರಿಸ್ಥಿತಿ ಅಲ್ಲಿ ಆಲ್ರೆಡಿ ಕಾಡ್ತಾ ಇದೆ. ಇನ್ನ ಕೆಲವೊಬ್ರು ಪ್ರಶ್ನೆ ಮಾಡ್ತೀರಾ, ನಮ್ ದೇಶದಲ್ಲಿ ಏನು ಆಗ್ತಾ ಇಲ್ಲ, ಇದೆಲ್ಲೆಲ್ಲೋ ಆಗ್ತಾ ಇದೆ, ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ ಬಿಡಿ ಅಂತ. ಇದೇ ರೀತಿ ನೀವು ಹಿಸ್ಟ್ರಿನೂ ತೆಗೆದು ನೋಡೋದಾದ್ರೆ ಒಂದು ಸತ್ಯ ನಮ್ಗೆ ಅರ್ಥ ಆಗುತ್ತೆ. ಈ ರೀತಿ ಮ್ಯಾಸಿವ್ ಆಗಿ ಅಂದ್ರೆ ದೊಡ್ಡ ಮಟ್ಟಕ್ಕೆ ಲ್ಯಾಂಡ್ ಸ್ಲೈಡ್ ಅನ್ನೋದು ಎಲ್ಲೂ ಆಗಿರ್ಲಿಲ್ಲ, ಇದು ನಾವು ಮಾಡ್ಕೊಂಡಿರೋ ಕೃತ್ಯನೇ ಅಂತಾನೆ ಅನ್ಕೊಳ್ಳಿ. ಅದನ್ನ ಬಿಟ್ಟು ಬ್ಲಡ್ ಮೂನ್ ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆದಂತ ಚಂದ್ರಗ್ರಹಣ ಕಾಣಿಸ್ಕೊಂಡಿದ್ದು North America, South America, Western Europe, Africa, Atlantic Ocean, ಇಂಡಿಯಾದಲ್ಲಿ ಇದು ವಿಸಿಬಿಲಿಟಿ ಇರಲಿಲ್ಲ. ಇದರಿಂದನೇ ಇಂಪ್ಯಾಕ್ಟ್ ಅನ್ನೋದು ಇಂಡಿಯಾಗೆ ಯಾವುದೇ ರೀತಿ ಆಗಿಲ್ಲ ಅಂತಾನೆ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಎಲ್ಲೆಲ್ಲಿ ವಿಸಿಬಿಲಿಟಿ ಇರುತ್ತೋ ಅಲ್ಲೆಲ್ಲ ಇಂಪ್ಯಾಕ್ಟ್ಗಳು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಬಿಟ್ಟು ಈಗ ಮುಂದಕ್ಕಿರೋದು ಮಾರ್ಚ್ ಟ್ವೆಂಟಿ ನೈನ್ತ್ ದೊಡ್ಡ ಮಟ್ಟದ ಸೂರ್ಯಗ್ರಹಣ ಅನ್ನೋದಾಗುತ್ತೆ. ಇದಕ್ಕೂ ಕೂಡ ಈಗ ಮುಂದೆ ಆಗುವಂತ ವಿಪತ್ತಿಗೂ ಕೂಡ ಸಂಬಂಧ ಇದೆ ಅಂತಾನೆ ಹೇಳೋದು. ಕಾರಣ ಇಲ್ಲಿ ನೋಡೋದಾದ್ರೆ ಮಾರ್ಚ್ ಇಪ್ಪತ್ತೊಂಬತ್ತು ಸೂರ್ಯಗ್ರಹಣ ಆಗುತ್ತಲ್ಲ, ಆ ಟೈಮ್ನಲ್ಲಿ ಇದು ಕೂಡ ನಡೆಯೋದು ಅಮೇರಿಕಾದಲ್ಲೇ, ಕಾಣಿಸ್ಕೊಳ್ಳೋದು ಅಮೇರಿಕಾದಲ್ಲೇ. ಇದು ಎಲ್ಲೂ ಕೂಡ ಇಂಡಿಯಾದಲ್ಲಿ ವಿಸಿಬಿಲಿಟಿ ಇಲ್ಲ. ಯಾಕೆ ನಮ್ಮ ದೇಶದಲ್ಲಿ ಯಾಕೆ ಯಾವ್ದು ವಿಸಿಬಿಲಿಟಿನೇ ಇರೋದಿಲ್ವಾ ಅಂತ ಕೇಳೋದಾದ್ರೆ ಇದಕ್ಕೆ ಉತ್ತರಗಳು ಸಿಗೋದಿಲ್ಲ. ವಿಸಿಬಿಲಿಟಿ ಭೂಮಿ ತಿರುಗೋ ಸ್ಪೀಡ್ ಮೇಲೆ ಪ್ಲಸ್ ಆ ಗ್ರಹಣಗಳು, ಆ ಗ್ರಹಗಳು ಬರುವಂತ ಪಾತ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಇದನ್ನ ಯಾರು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮಂತವ್ರು ಯಾರೋ ಭಗವಂತ ಕಂಟ್ರೋಲ್ ಮಾಡ್ಬೋದೇನೋ, ಇದು ಹೀಗೆ ಇರ್ಬೇಕು, ಹೀಗೆ ನಡಿಬೇಕು ಅಂತ ಅತಿಯಾಗಿ ಮೆರೀತಾ ಇದ್ದಂತ ದೇಶಗಳು ಈಗ ಮಣ್ಣಿನ ಕೆಳಗೆ ಸೇರ್ಕೊಳ್ಳುವಂತ ಕಾಲ ಬಂದಿದೆ. ಅಮೇರಿಕಾ ಎಲ್ಲಾನು ಎದುರಿಸ್ತಾ ಇದೆ. ಗ್ರಹಣಗಳು ನಡೆದಾಗೆಲ್ಲ ಅಲ್ಲಿ ಒಂದಲ್ಲ ಒಂದು ಅನಾಹುತಗಳು ನಡೀತಾ ಇದೆ. ಎಷ್ಟೋ ಜನ ಕೇಳ್ಕೊಳ್ತಾ ಇದ್ದಾರೆ, ನಮ್ ದೇಶದಲ್ಲಿ ಯಾಕೆ ಆಗ್ತಿಲ್ಲ ಗುರು, ನಮ್ ದೇಶದಲ್ಲಿ ಆಗ್ಬೇಕಲ್ಲ ಈ ತರದ್ದೆಲ್ಲ ಅಂತ ಕೇಳ್ಕೊಳ್ತಾ ಇದ್ರೆ ಟೈಮ್ ಬರುತ್ತೇನೋ, ನೆಕ್ಸ್ಟ್ ಯಾವಾಗ ಗ್ರಹಣ ಇಂಡಿಯಾದಲ್ಲಿ ವಿಸಿಬಿಲಿಟಿ ಇರುತ್ತೇನೋ ಆ ಟೈಮ್ನಲ್ಲಿ ಇಂಡಿಯಾದಲ್ಲೂ ಈ ತರ ಅನುಭವಗಳು ಆಗಿದಾವೆ, ಹಿಂದೆ ಕೂಡ ಮುಂದೆನೂ ಆಗ್ತವೆ. ಆದ್ರೆ ಈಗ ಇರುವಂತ ಮೇಜರ್ ಗ್ರಹಣ ಎರಡ್ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತು ಈ ಟೈಮ್ನಲ್ಲಿ ಆರು ಗ್ರಹಗಳು ಬೇರೆ ಒಂದೇ ಮನೆಯಲ್ಲಿ ಬಂದು ಕೂತ್ಕೊಳ್ಳುತ್ತೆ ಅಂತ ಆಸ್ಟ್ರಾಲಜರ್ಸ್ ಕೂಡ ಹೇಳ್ತಾ ಇದ್ದಾರೆ. ಇದು ಕೂಡ ಮೇಜರ್ ಆಗಿ ಇಂಪ್ಯಾಕ್ಟ್ ಭೂಮಿ ಮೇಲೆ ಆಗುತ್ತೆ. ಯಾವ ರೀತಿ ಆಗುತ್ತೆ ಅಂತ ಕೂಡ ಮಾತಾಡೋದಾದ್ರೆ ಭೂಕಂಪಗಳು ಜಾಸ್ತಿ ಆಗ್ಬೋದು, ಅಗ್ನಿ ಪರ್ವತಗಳಿಂದ ಜಾಸ್ತಿ ಉಕ್ಕಬಹುದು, ಇನ್ನ ಪ್ರವಾಹಗಳು ಜಾಸ್ತಿ ಆಗ್ಬೋದು, ಟಾರ್ನೆಡೋಗಳು ಕಾಣಿಸ್ಕೋಬಹುದು, ಈ ತರದ್ದೆಲ್ಲ ಜಾಸ್ತಿ ಆಗ್ತಾ ಹೋಗ್ತವೆ. ಅದರಲ್ಲೂ ಇನ್ನೇನು ಒಂದು ಹತ್ತು ದಿನ ಇದೆ, ಈ ಇಂಪ್ಯಾಕ್ಟ್ನೆಲ್ಲ ಮತ್ತೆ ಅಮೇರಿಕಾನೇ ಎದುರಿಸ್ಬೇಕಾಗತ್ತೆ. ಈಗ ನಾರ್ತ್ ಅಮೇರಿಕಾ ಟಾರ್ನೆಡೋಗಳಿಂದ ಸ್ವಲ್ಪ ತಣ್ಣಗಾಗ್ತಾ ಇದೆ. ಇದಾದ ಮೇಲೆ ಇನ್ನ ಇದೆ ಮುಂದೆ ಮಾರಿ ಹಬ್ಬ ಅಂತ ಹೇಳ್ತಾರಲ್ಲ, ಆ ರೀತಿ ಮಾರಿ ಹಬ್ಬಕ್ಕೆ ಸಿದ್ಧತೆ ಮಾಡ್ಕೋಬೇಕಾಗಿದೆ ಅಮೇರಿಕಾ. ಈಗ ರೀಸೆಂಟ್ ಆಗಿ ಒಂದು ಮೂರ್ ತಿಂಗಳು ಮುಂಚೆ ಏನೋ ಅಲ್ಲಿ ಕಾಣಿಸ್ಕೊಂಡಂತ ಫೈರ್ ನೋಡಿದೀವಿ, ಫಾರೆಸ್ಟ್ ಫೈರ್ ಯಾವ ಮಟ್ಟಕ್ಕೆ ಅಲ್ಲಿ ದೇಶನ ಸುಡ್ತು ಅನ್ನೋದು. ಅದನ್ನ ಬಿಟ್ಟು ಈ ಒಂದೊಂದೇ ತಣ್ಣಗಾಗ್ತಾ ಇದ್ದಾಗೂ ಇನ್ನೊಂದು ಅಲ್ಲಿ ಶುರು ಆಗ್ತಾನೆ ಇದೆ. ಒಟ್ಟಿನಲ್ಲಿ ಕಾಡ್ತಾ ಇದೆ, ಕಿತ್ತು ತಿಂತಾ ಇದೆ ಅಮೇರಿಕಾನ ಈ ಪ್ರಕೃತಿ ವಿಕೋಪಗಳು. ಅದು ನಮ್ಮಲ್ಲೂ ನಡೆಯುವಂತ ಚಾನ್ಸಸ್ ಇರುತ್ತೆ ಮುಂದಿನ ದಿನಗಳಲ್ಲಿ. ಸದ್ಯಕ್ಕೆ ಈಗ ಎಚ್ಚರಿಕೆ ವಹಿಸ್ಬೇಕಾಗಿರೋದು ಯಾರು? ಅಮೇರಿಕಾದವರೇ. ಈ ಗ್ರಹಣ ಕೂಡ ನಮ್ಮ ಇಂಡಿಯಾದಲ್ಲಿ ವಿಸಿಬಿಲಿಟಿ ಇಲ್ಲ. ಎಲ್ಲೆಲ್ಲಿ ಮೆರಿತಾ ಇದ್ವು ಅಂತ ದೇಶಗಳಿಗೆ ಈಗ ಪ್ರಕೃತಿನೇ ಪಾಠ ಕಲ್ಸೋದಕ್ಕೆ ಶುರು ಮಾಡಿದೆ. ನಮ್ಮಲ್ಲೂ ಮೆರಿತಾ ಇದೀವಿ, ಬಟ್ ಅದಕ್ಕೆ ಪ್ರಕೃತಿ ಸರಿಯಾದ ಉತ್ತರ ಕೊಡೋ ಕೆಲಸ ಮಾಡತ್ತೆ. ಇನ್ನ ಅಲ್ಲಿ ಈಗ ಆಲ್ರೆಡಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಸಿದ್ಧತೆಗಳು ನಾವು ಮುಂದೆ ಮಾಡ್ಕೋಬೇಕಾಗುತ್ತೇನೋ. ಕೆಲವೊಬ್ರು ಅಯ್ಯೋ ಏನಾಗಲ್ಲ ಬಿಡು ಅಂದ್ರು, ಏನಾಗಲ್ಲ ಬಿಡು ಅಂದವ್ರಿಗೆ ಉತ್ತರ ಇಲ್ಲಿ ಕೊಟ್ಟಿದೆ ಪ್ರಕೃತಿ. ಕಾಣಿಸ್ತಾ ಇರ್ಬೋದು, ಕಾರು ಬೈಕು ಏನೂ ಇಲ್ಲ, ಬದುಕೋದಕ್ಕೆ ಮನೆಗಳಿಲ್ಲ, ಕಟ್ಕೊಂಡಿದ್ದಂತ ಮನೆಗಳು ಉರುಳಿ ಉರುಳಿ ಬೀಳ್ತಾ ಇದೆ ಅಂತ ಪರಿಸ್ಥಿತಿ. ಎಂತೆಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ನೀವು ನೋಡ್ತಾ ಇರ್ಬೋದು, ಉರುಳಿ ನೆಲಕ್ಕೆ ಬೀಳ್ತಾ ಇದ್ದಾವೆ. ಇಡೀ ಎಕರೆಗಟ್ಟಲೆ ಜಮೀನು ಎಲ್ಲ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಬದುಕಿದ್ರೆ ಸಾಕಪ್ಪ ಜೀವ ಅನ್ನೋ ಹಾಗೆ ಎಲ್ಲ ಓಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಅಂತ ಕಂಡೀಷನ್ ಈಗ ಅಲ್ಲಿ ಕಾಣಿಸ್ಕೊಂಡಿದೆ ಅರ್ಜೆಂಟೈನಾದಲ್ಲಿ. ಈ ತರದ್ದು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಅಮೆರಿಕಾದಲ್ಲಿ ಯಾವ ರೀತಿ ಇದನ್ನ ಎದುರಿಸೋದು ಅಂತ ಗೊತ್ತಿಲ್ಲದೆ ಜನ ಒದ್ದಾಡ್ತಾ ಇದ್ದಾರೆ. ಎಂತ ಬಂಕರ್ ಮಾಡ್ಕೊಳ್ಳಿ, ಎಂತ ಇನ್ನೊಂದು ಸೇಫೆಸ್ಟ್ ಜಾಗ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಇಂಥ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಅದಕ್ಕೋಸ್ಕರನೇ ಇಷ್ಟು ಜನ ಆ ಜಾಗಗಳನ್ನ ಬಿಟ್ಟು ಬೇರೆ ಕಡೆ ಹೋಗಿ ಬದುಕೋ ಪ್ಲಾನಿಂಗ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿತ್ತು, ಪ್ಲಸ್ ಮಳೆ ಬಂದ್ರೆ ಎಲ್ಲಿ ಇಂಪ್ಯಾಕ್ಟ್ ಆಗುತ್ತೆ, ಟಾರ್ನೆಡೋ ಬಂದ್ರೆ ಎಲ್ಲಿ ಇಂಪ್ಯಾಕ್ಟ್ ಆಗುತ್ತೆ, ಇಂಥದನ್ನೆಲ್ಲ ತಿಳ್ಕೊಳ್ತಾ ಇದ್ದಾರೆ ಜನ. ಆ ಜಾಗಗಳನ್ನ ಬಿಟ್ಟು ಸೇಫ್ ಆಗಿರುವಂತ ಜಾಗಗಳಲ್ಲಿ ಹೋಗಿ ಒಬ್ಬಂಟಿಯಾಗಾದ್ರೂ ಸರಿ ಬದುಕೋ ಪ್ರಯತ್ನ ಮಾಡೋಣ, ಸದ್ಯಕ್ಕೆ ಜೀವ ಉಳಿಸ್ಕೊಳ್ಳೋಣ ಅನ್ನೋ ಪ್ರಯತ್ನದಲ್ಲಿ ಜನ ಬದುಕ್ತಾ ಇದ್ದಾರೆ. ನಮ್ಮ ದೇಶಕ್ಕಿಂತ ಜಾಸ್ತಿ ಅಮೇರಿಕಾ ಇಲ್ಲಿ ಎದುರಿಸ್ಬೇಕಾಗಿದೆ ವಿಪತ್ತುಗಳನ್ನ. ಈ ಕಾಣಿಸ್ತಾ ಇರೋ ಗ್ರಹಣಗಳು ಕೂಡ ಅದೇ ರೀತಿ ಇರೋದು. ನಮ್ಮ ದೇಶದಲ್ಲೂ ಇಂಪ್ಯಾಕ್ಟ್ ಅನ್ನೋದಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕಾಲಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇನ್ನ ಬೇರೆ ಬೇರೆ ಆಸ್ಟ್ರಾಲಜರ್ಸ್ ಗಳೆಲ್ಲ ಹೇಳ್ತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೋ ಬಿಡುತ್ತೋ. ಆದ್ರೆ ಇನ್ನೊಂದು ವಾರದಲ್ಲಿ ಈ ಗ್ರಹಣದಿಂದ ಅಮೇರಿಕಾಗೆ ದೊಡ್ಡ ವಿಪತ್ತು ಅನ್ನೋದು ಕಾದಿದೆ ಅನ್ನೋದು ಮಾತ್ರ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಈಗಿನ ಬ್ಲಡ್ ಮೂನ್ ಎಫೆಕ್ಟ್ ನ ತಡ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದೆ ನಾರ್ತ್ ಅಮೆರಿಕಾ, ಸೌತ್ ಅಮೆರಿಕಾ. ಇನ್ನ ಈಗ ಬರುವಂತ ಸೂರ್ಯಗ್ರಹಣನ ಯಾವ ರೀತಿ ತಡ್ಕೊಳ್ಳುತ್ತೆ, ಅದರಿಂದ ಆಗುವಂತ ವಿಪತ್ತುಗಳೇನು, ಇನ್ನ ನಮ್ಮಲ್ಲಿ ಈ ತರದ್ದಾದ್ರೆ ಯಾವ ರೀತಿ ಅದರಿಂದ ನಾವು ಬಚಾವೋ ಪ್ರಯತ್ನಗಳನ್ನ ಮಾಡ್ಕೋಬೇಕು ಅಂತವ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇನ್ನು ಇದೇ ರೀತಿ ಬೇರೆ ಬೇರೆ ವಿಷಯಗಳು ನಡೀತಾನೆ ಇದೆ, ನಾವು ತಿಳಿಸ್ತಾನೆ ಇರ್ತೀವಿ, ಎಚ್ಚರಿಸ್ತಾನೆ ಇರ್ತೀವಿ. ಬದಲಾಗೋಣ, ಬದಲಾಯಿಸೋ ಪ್ರಯತ್ನ ಮಾಡೋಣ, ನಾವು ನಮ್ಮ ಎಚ್ಚರಿಕೆಯಲ್ಲಿ ಬದುಕೋಣ ಅಷ್ಟೇ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.